Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ದೇಹದಲ್ಲಿ ಎಲ್ಲೇ ನೋವಾದರೂ ಕೂಡ ಆ ನೋವನ್ನು ಗುಣಪಡಿಸಲಿಕ್ಕೆ ನಿಮ್ಮ ಮನೆಯಲ್ಲೇ ಔಷಧ ಇದೆ ಗೊತ್ತಾ? ಅದು ಕೂಡ ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಎಲೆಗಳಿಂದ. ಈ ಎಲೆಗಳನ್ನು ನೀವು ಸಾಮಾನ್ಯವಾಗಿ ಬಳಸೇ ಬಳಸಿರ್ತೀರ. ಇದನ್ನು ಸಾಮಾನ್ಯವಾಗಿ ಪೂಜೆಗಳಿಗೆ ಬಳಸ್ತಾರೆ. ಶ್ರಾವಣ ಮಾಸದಲ್ಲಿ, ಶಿವರಾತ್ರಿಯಲ್ಲಿ ಈ ಎಲೆಗಳನ್ನು ಹೆಚ್ಚಾಗಿ ಬಳಸ್ತಾರೆ. ಈಗಾಗಲೇ ನೀವು ಗೆಸ್ ಮಾಡಿರ್ಬೋದು ಯಾವ ಎಲೆ ಅಂದ್ಬಿಟ್ಟು. ಕೈಕಾಲು ನೋವಾಗಿರ್ಬೋದು, ಮೂಳೆಗಳಲ್ಲಿ ನೋವಾಗಿರ್ಬೋದು, ಮೂಳೆಗಳಲ್ಲಿ ಸವೆತ ಇರ್ಬೋದು, ಮೂಳೆಗಳಲ್ಲಿ ಲೂಬ್ರಿಕೇಶನ್ ಕಡಿಮೆ ಆದರೆ ಗ್ರೀಸನ್ನು ಬಹು ಬೇಗ ಹೆಚ್ಚಿಗೆ ಮಾಡಲಿಕ್ಕೆ ನಮ್ಮ ಸುತ್ತಮುತ್ತಲಲ್ಲಿ ಸಿಗುವಂತಹ ಗಿಡಗಳಿಂದಲೂ ಕೂಡ ಸಾಧ್ಯವಿದೆ. ಭುಜದ ನೋವಾಗಿರ್ಬೋದು, ಸೊಂಟದ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಹೀಗೆ ದೇಹದಲ್ಲಿ ಎಲ್ಲೇ ನೋವಾದರೂ ಕೂಡ ಆ ನೋವನ್ನು ಗುಣಪಡಿಸುವಂತಹ ಗುಣ ಎಲೆಗಳಲ್ಲಿ ಇರುತ್ತೆ. ಈ ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ಕೇವಲ ಒಂದೇ ದಿನದಲ್ಲಿ ನಿಮ್ಮ ನೋವಿನಲ್ಲಿ ನೀವು ಪರಿಹಾರವನ್ನು ಕಂಡುಕೊಳ್ಬಹುದು. ನಿಮಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ ಹಾಗೂ ನೋವು ಕೂಡ ಕಡಿಮೆ ಆಗುತ್ತೆ. ಇಂತಹ ಎಫೆಕ್ಟಿವ್ ಆಗಿರುವಂತಹ ಎಲೆಗಳು ಯಾವುದು, ಅದನ್ನು ನಾವು ಹೇಗೆ ಬಳಸಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ವಿಡಿಯೋದ ಕೆಳಗಡೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತುವುದರೊಂದಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಫಸ್ಟ್ ಆಪ್ಷನ್ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಸ್ನೇಹಿತರೆ, ಈ ಎಲೆ ನೀವೇನು ನೋಡ್ತಾ ಇದ್ದೀರಾ, ಇದು ಬಿಲ್ವ ಪತ್ರೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇದನ್ನು ಬಳಸೇ ಬಳಸಿರ್ತಾರೆ. ಸೊ ಶಿವನಿಗೆ ಪ್ರಿಯವಾದಂತಹ ಎಲೆ ಅಂತ ಹೇಳ್ತಾರೆ ಇದನ್ನು. ಸೊ ಸಾಮಾನ್ಯವಾಗಿ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಇದರ ಮರ ಇರುತ್ತೆ, ಗಾರ್ಡನಲ್ಲಿಯೂ ಕೂಡ ಇದರ ಮರಗಳನ್ನು ನಾವು ನೋಡ್ಬೋದು. ಸೊ ನೀವು ಕೂಡ ಈ ಎಲೆಗಳನ್ನು ಪೂಜೆಗಳಿಗೆ ಬಳಸಿರ್ತೀರ, ಅರ್ಚನೆ ಮಾಡಿರ್ತೀರ, ಮರುದಿನ ಅದನ್ನು ಬಿಸಾಡ್ತೀರ. ಆ ಎಲೆಗಳನ್ನು ಬಿಸಾಡೋದರ ಬದಲು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಬಹುದು. ಬಿಲ್ವಪತ್ರದಲ್ಲಿ ಅದೆಷ್ಟೋ ಔಷಧೀಯ ಗುಣಗಳಿರುತ್ತೆ. ಸೊ ಕೆಲವೊಂದನ್ನು ನಾನು ಹೇಳಕ್ಕೆ ಹೋದರೆ, ಮಧುಮೇಹಿಗಳಿಗೆ ಇದೊಂದು ಒಳ್ಳೆಯ ಎಲೆ ಅಂತ ಹೇಳ್ಬೋದು. ಸಕ್ಕರೆಯ ಪ್ರಮಾಣವನ್ನು ಕಂಟ್ರೋಲ್ ಮಾಡಲಿಕ್ಕೆ ಇದು ಭಾಳ ಒಳ್ಳೆಯದು. ಅದಲ್ಲದೆ ಕೊಲೆಸ್ಟ್ರಾಲನ್ನು ಕೂಡ ದೂರಪಡಿಸಲಿಕ್ಕೆ ಒಳ್ಳೆಯದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎರಡು ಮೂರು ಎಲೆಗಳನ್ನು ಹಾಗೆ ಜಗದು ತಿನ್ನೋದ್ರಿಂದ ನಿಮ್ಮ ಶುಗರ್ ಕಂಟ್ರೋಲಲ್ಲಿ ಇರುತ್ತೆ. ನೀವು ಬೇಕಿದ್ರೆ ಇದನ್ನು ಒಂದು ತಿಂಗಳವರೆಗೆ ಮಾಡಿ ನೋಡಿ, ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆಯನ್ನು ನೀವು ಕಾಣ್ತೀರಾ. ಅದಲ್ಲದೆ ಇದನ್ನು ಹೊಟ್ಟೆಯಲ್ಲಿರುವಂತಹ ಆಮ್ಲೀಯತೆಯನ್ನು ಕಡಿಮೆ ಮಾಡಿಬಿಟ್ಟು ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುತ್ತಾ ಇದು. ಹಾಗೂ ದೇಹದಲ್ಲಿ ಸಂಚಾರವಾಗ್ತಿರುವಂತಹ ವಾಯುವನ್ನು ಕೂಡ ಹೊರಗಡೆ ಹಾಕಲಿಕ್ಕೆ ಇದೊಂದು ಒಳ್ಳೆಯ ಎಲೆ ಅಂತ ಹೇಳ್ಬೋದು. ಸೊ ಇವಾಗ ಈ ಬಿಲ್ವಪತ್ರೆಯನ್ನು ನಾವು ಯಾವ ರೀತಿಯಾಗಿ ಬಳಸ್ಕೊಳ್ಬಹುದು ಎಂಬುದನ್ನು ನೋಡೋಣ. ಸೊ ಇವಾಗ ಒಂದಿಷ್ಟು ಈ ಬಿಲ್ವಪತ್ರೆ ಎಲೆಗಳನ್ನು ತೆಗೆದುಕೊಂಡಿದ್ದೀನಿ. ಇದರ ಜೊತೆಗೆ ನಮಗೆ ದಾಸವಾಳದ ಎಲೆ ಬೇಕಾಗಿರುತ್ತೆ. ದಾಸವಾಳ ಅಂತೂ ಸುಲಭವಾಗಿ ಸಿಗತ್ತೆ ನಿಮಗೆ. ದಾಸವಾಳದ ಎಲೆಗಳನ್ನು ಕಲೆಕ್ಟ್ ಮಾಡ್ಕೊಂಡು ತನ್ನಿ. ಅದರ ಜೊತೆಗೆ ನಮಗೆ ಪಾರಿಜಾತ ಎಲೆ ಬೇಕಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ನಾನು ಪಿಕ್ಚರ್ ಹಾಕಿದ್ದೀನಿ. ಪಾರಿಜಾತ ಗಿಡಕ್ಕೆ ಈ ರೀತಿಯ ಹೂಗಳಾಗತ್ತೆ, ಅದರ ಎಲೆಗಳು ನಮಗೆ ಬೇಕಾಗಿರತ್ತೆ. ಈ ಮೂರು ಎಲೆಗಳನ್ನು ತೆಗೆದುಕೊಂಡು ಬನ್ನಿ. ಈ ಮೂರು ಎಲೆಗಳನ್ನು ಒಂದೊಂದು ಮುಷ್ಟಿಯಷ್ಟು ತೆಗೆದುಕೊಂಡ್ರೆ ಸಾಕಾಗತ್ತೆ. ಸೊ ಇವಾಗ ಈ ಮೂರು ಎಲೆಗಳನ್ನು ನಾವು ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ. ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ತೊಳೆದಿರುವಂತಹ ಎಲೆಗಳನ್ನು ಹಾಕಿಬಿಟ್ಟು ನಾವು ಕಡಿಮೆ ಉರಿಯಲ್ಲಿ ಈ ನೀರನ್ನು ಕುದಿಸ್ಕೋಬೇಕಾಗತ್ತೆ. ಈ ನೀರು ಕುದ್ದು ಕಾಲು ಲೋಟಕ್ಕೆ ಬರಬೇಕು, ಅಲ್ಲಿವರೆಗೆ ನೀವು ಈ ನೀರನ್ನು ಕುದಿಸ್ಕೋಬೇಕಾಗತ್ತೆ. ನೀವು ನೋಡ್ಬೋದು ಇವಾಗ ಅರ್ಧದಷ್ಟು ನೀರಾಗಿದೆ. ಇನ್ನೂ ಸ್ವಲ್ಪ ಹೊತ್ತು ನಾನು ಕುದಿಸ್ಕೊಡ್ತೀನಿ. ಸೊ ಕಾಲು ಲೋಟಕ್ಕೆ ಬರುವಾಗ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇವಾಗ ಕಾಲು ಲೋಟದಷ್ಟಾಗಿದೆ. ಸೊ ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ನಾವು ಸೋಸ್ಕೊಳ್ಳೋಣ. ಸೊ ಸೋಸಿರುವಂತಹ ಈ ಕಷಾಯ ತಯಾರಾಗಿದೆ. ಈ ಕಷಾಯವನ್ನು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ ನಂತರ ಅರ್ಧ ಗಂಟೆ ಬಿಟ್ಟು ತೆಗೆದುಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಸೇರ್ಕೊಂಡಿರುವಂತಹ ವಾತ ಹೊರಗಡೆ ಹೋಗುತ್ತೆ. ಭುಜಗಳು ಒಂದು ರೀತಿ ಗಟ್ಟಿ ಗಟ್ಟಿಯಾಗಿದ್ದರೆ ಅಥವಾ ಎಲ್ಲೇ ನಿಮ್ಮ ಬಾಡಿಯ ಪಾರ್ಟ್ಸು ಅಲ್ಗಾಡಿಸ್ಲಿಕ್ಕೆ ಆಗೋದಿಲ್ಲ, ಅಲ್ಲೂ ಕೂಡ ರಿಲೀಫನ್ನು ಕೊಡುತ್ತೆ ಇದು. ಅದಲ್ಲದೆ ಎಲ್ಲೇ ನೋವಾದರೂ ಕೂಡ ಗುಣಪಡಿಸುತ್ತೆ. ಮಂಡಿ ನೋವು, ಕೀಲು ನೋವು, ಕಾಲು ನೋವು ಹಾಗೂ ಭುಜದ ನೋವು, ಸೊಂಟದ ನೋವು ಅಲ್ಲೂ ಕೂಡ ಇದೊಂದು ರೀತಿಯ ರಾಮಬಾಣ ಅಂತ ಹೇಳ್ಬೋದು ನೋವನ್ನು ಕಡಿಮೆ ಮಾಡಲಿಕ್ಕೆ. ಸೊ ನೆಕ್ಸ್ಟ್ ಏನು ಮಾಡಬೇಕಂತ, ಈ ಎಲೆಗಳನ್ನು ಬಿಸಾಡಬೇಡಿ. ಈ ಎಲೆಗಳನ್ನು ಮಿಕ್ಸಿಲಿ ಹಾಕಿಬಿಟ್ಟು ನಾವು ಸ್ವಲ್ಪ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ತಯಾರಿಸ್ಕೊಳ್ಳೋಣ. ಸೊ ಇವಾಗ ಈ ಪೇಸ್ಟ್ ತಯಾರಾಗಿದೆ ನೋಡಿ. ಈ ಪೇಸ್ಟಿನ ಜೊತೆಗೆ ನಮಗೆ ಲವಂಗದ ಎಣ್ಣೆ ಬೇಕಾಗಿರುತ್ತೆ. ಸೊ ಲವಂಗದ ಎಣ್ಣೆ ನಿಮಗೆ ಯಾವುದೇ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಚಿಕ್ಕ ಬಾಟಲ್ ಒಂದು ಮೂವತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ. ಕಾಲು ಚಮಚ ಅಥವಾ ಅರ್ಧ ಚಮಚದಷ್ಟು ಲವಂಗದ ಎಣ್ಣೆ ಬೇಕಾಗಿರುತ್ತೆ. ಸೊ ಇದ್ರ ಜೊತೆಗೆ ಎಣ್ಣೆಯನ್ನು ಮಿಕ್ಸ್ ಮಾಡಿಬಿಟ್ಟು ಹಾಗೂ ಕರ್ಪೂರವನ್ನು ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ಕರ್ಪೂರವನ್ನು ಕೂಡ ಇದ್ರ ಜೊತೆಗೆ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಈ ರೆಮಿಡಿ ತಯಾರಾಗಿದೆ. ಇದನ್ನು ನಿಮಗೆ ಎಲ್ಲೆಲ್ಲಿ ನೋವಿದೆಯೋ ಅಲ್ಲೆಲ್ಲ ನೀವು ಹಚ್ಕೊಳ್ಬಹುದು. ಒಂದು ಅರ್ಧ ಗಂಟೆವರೆಗೂ ನೀವು ಈ ಪೇಸ್ಟನ್ನು ನಿಮ್ಮ ನೋವಿರುವಂತಹ ಜಾಗದಲ್ಲಿ ಹಚ್ಕೊಳ್ಬೇಕಾಗತ್ತೆ. ನಂತರ ಇದನ್ನು ರಿಮೂವ್ ಮಾಡ್ಕೊಳ್ಬಹುದು, ತೆಗಿಬಹುದು. ಸೊ ಇದನ್ನು ನೀವು ಒಂದೇ ದಿನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ರಿಲೀಫ್ ಸಿಗ್ತಾ ಹೋಗುತ್ತೆ. ಸೊ ಕಂಟಿನ್ಯೂ ಆಗಿ ನೀವು ಇದನ್ನು ಒಂದು ಮೂರರಿಂದ ನಾಲ್ಕು ದಿನ ಮಾಡಿ. ಸೊ ಹಾಗೆ ಕಡಿಮೆ ಆಗ್ತಾ ಆಗ್ತಾ ನಿಮಗೆ ಬಹಳ ಆರಾಮ ಅನಿಸುತ್ತೆ. ಸೊ ಇದನ್ನು ನೀವು ಒಂದು ತಿಂಗಳವರೆಗೆ ಮಾಡಿದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ತುಂಬಾ ಇಫೆಕ್ಟಿವ್ ಆಗಿದೆ ಈ ಮನೆಮದ್ದು. ಅದಲ್ಲದೆ ದಾಸವಾಳವನ್ನು ನಾವೇನು ಇದರಲ್ಲಿ ಯೂಸ್ ಮಾಡಿರ್ತೀವಿ, ಬಿಳಿ ಸೆರಗು ಜಾಸ್ತಿಯಾಗಿ ಹೋಗುವಂತಹ ರೋಗ ಇದ್ದರೆ ಅದನ್ನು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಈ ಔಷಧಿಯು ಬಹಳನೇ ಒಳ್ಳೆಯದು. ಸೊ ನಿಮಗೆ ಹಿಮ್ಮಡಿಯಲ್ಲಿ ನೋವಾಗಿರ್ಬೋದು, ಕಾಲಿನ ಪಾದದಲ್ಲಿ ನೋವಾಗಿರ್ಬೋದು, ಆ್ಯಂಕಲಲ್ಲಿ ನೋವಾಗಿರ್ಬೋದು, ಹಾಗೆ ದೇಹದಲ್ಲಿ ಎಲ್ಲೇ ನೋವಾದರೂ ಕೂಡ ಗುಣಪಡಿಸುವಂತಹ ಶಕ್ತಿ ಈ ಪೇಸ್ಟಲ್ಲಿದೆ, ಈ ಮನೆಮದ್ದಿನಲ್ಲಿ. ಡೈಲಿ ನೀವು ಫ್ರೆಶ್ ಆಗಿರುವಂಥ ಈ ಕಷಾಯವನ್ನು ಮಾಡ್ಕೊಳ್ತೀರಲ್ವ, ಹಾಗೆಯೇ ನೀವು ಡೈಲಿ ಕೂಡ ಇದೇ ರೀತಿ ಪೇಸ್ಟನ್ನು ತಯಾರಿಸ್ಕೊಂಡು ನಿಮ್ಮ ನೋವಿರುವಂತಹ ಜಾಗದಲ್ಲಿ ಹಚ್ಕೊಳ್ಬಹುದು.
ಸೊ ಸ್ನೇಹಿತರೆ, ಇವತ್ತಿನ ಈ ಒಳ್ಳೆಯ ಮೆಡಿಸಿನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೂ ಇನ್ನುವರೆಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.